ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿಯನ್ನು ನೀಡುತ್ತದೆ.
ಆಚಿ ಮೆಣಸಿನ ಪುಡಿ ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿ.
ವಿಂಗ್ commander ನಿಂದ ಯುವಕನ ಮೇಲೆ ಹಲ್ಲೆ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಈಗ ಸದ್ಯಕ್ಕೆ ನಮ್ಮ ಜೊತೆ ಮಾತಾಡ್ಲಿಕ್ಕೆ ಆ ಯುವಕ ಹಲ್ಲೆಗೊಳಗಾದಂತ ಏನು ವಿಕಾಸ್ ಇದ್ದಾನೆ, ಅವರ ಪರ ವಕೀಲರಿದ್ದಾರೆ, ಅವ್ರನ್ನೇ ನಾನು ಮಾತಾಡಿಸ್ತಾ ಹೋಗ್ತೀನಿ. ಸರ್ ನಮಸ್ತೆ ಸರ್. ಈಗಾಗಲೇ ನೀವು ಒಂದು ಎಫ್ ಐ ಆರ್ ಅನ್ನ ಮಾಡಿಸಿದ್ರ, ಆದ್ರೆ ಇಲ್ಲಿ ಪ್ರಮುಖವಾಗಿ ಎಫ್ ಐ ಆರ್ ನಲ್ಲಿ ಆರೋಪಿತ ವ್ಯಕ್ತಿಯ ಹೆಸರು ಇಲ್ಲ ಅನ್ನುವಂಥದ್ದು ಏನ್ ಹೇಳ್ತೀರಿ?
Sir, first F I R ಅವ್ರು ಮಾಡ್ತಾರೆ, ನಮ್ಮ ಹುಡುಗನ ಮೇಲೆ ಎಫ್ ಐ ಆರ್ ಮಾಡ್ತಾರೆ. ಆ ಎಫ್ ಐ ಆರ್ ಅಲ್ಲಿ ಯಾರು Car ಚಲಾಯಿಸೆ ಮಾಡ್ತಾ ಇದ್ರು, ಯಾರು Wing Commander ಹೆಸರು, ಅಡ್ರೆಸ್ಸು, ವಿಳಾಸ ಎಲ್ಲ ಇದೆ ಸರ್. ಅವ್ರು ಮಾಡೋದು ಮೂರು ಗಂಟೆಯಲ್ಲಿ ಎಫ್ ಐ ಆರ್ ಸರ್. ನಾವು ಮಾಡೋದು ಎಫ್ ಐ ಆರ್ ಸಂಜೆ ಎಂಟು ಗಂಟೆ ಒಂಬತ್ತು ಗಂಟೆಗೆ ಸರ್. ಅದು ಫುಲ್ ಅಡ್ರೆಸ್ ಇದೆ. ಹೇಳ್ಬೇಕಾದ್ರೆ ನಾವೆಲ್ಲ ಫುಲ್ ಅಡ್ರೆಸ್ ಕೊಟ್ಟಿದ್ವಿ. ಬಟ್ ಎಫ್ ಐ ಆರ್ ಬ್ರೀಫಲ್ಲಿ ಏನು ಮಾಡ್ತಾರೆ ಅಂದ್ರೆ, ಕಾರು ಚಾಲಕ ಇದ್ರೆ ಕಾರು ಚಾಲಕ ಅಂತ ಹಾಕಿದ್ದಾರೆ. ಇದು ಪೊಲೀಸರು ಯಾರು ರಕ್ಷಣೆ ಮಾಡಕ್ ನೋಡ್ತಾರೆ ಅಥವಾ ಕೇಸನ್ನು ಇಲ್ಲಿಗೆ ಏನಾದರೂ ತೇಲ್ಸೋದಕ್ಕೆ ನೋಡ್ತಾರೆ, ಅವ್ರು ಹೇಳ್ಬೇಕು ಸರ್. Car ಚಾಲಕ ಅಂದ್ರೆ ಅದನ್ನೇನಾದ್ರು ಬೇರೆ ಏನಾದ್ರು ಕ್ರಿಯೇಟ್ ಮಾಡ್ತಾರಾ, ಯಾರೋ Car ಚಾಲಕ ಮಾಡ್ತಾ ಇದ್ರು ಯಾರೋ ಅಂತ ಏನಾದ್ರು ಅದಕ್ಕೆ ಏನಾದ್ರು ಅವರೇ ಕ್ಲಾರಿಫಿಕೇಶನ್ ಕೊಡ್ಬೇಕು ಸರ್. ಸಿ ಸಿ ಟಿ ಫುಟೇಜಲ್ಲಿ ಕ್ಲಿಯರ್ ಆಗಿದೆ, ಹೊಡಿತಾ ಇರೋದು Wing Commander ನಮ್ಮ ವಿಕಾಸನ ಅಂತ. ಸೊ ಇಷ್ಟೆಲ್ಲ ಇದ್ರೂ ಸಹ ಇವನ್ ಮೇಲೆ ಎಫ್ ಐ ಆರ್ ಮಾಡೋದಕ್ಕೆ ಬೆಳಗ್ಗೆ ಈಗ ಎಫ್ ಐ ಆರ್ ಕಾಪಿ ಸಿಕ್ಕಿ ಸರ್. ರಾತ್ರಿ ನಾಲ್ಕೂವರೆವರೆಗೂ ಠಾಣೆ ಹತ್ರ ಕನ್ನಡಪರ ಸಂಘಟನೆಗಳು, ಸ್ಥಳೀಕರು, ಮಾಧ್ಯಮದವರು ಸುಮಾರು ಜನ ಇನ್ನೂರು ಇನ್ನೂರು ಜನ ಸೇರಿದು ಇಲ್ಲೇ ಇರ್ತೀವಿ sir. F I R copy ಕೊಡೋದಿಲ್ಲ. ಈಗೇನೋ ಕೊಟ್ಟಿದ್ದಾರೆ. ಸೊ ಅದರಲ್ಲಿ ಸೆಕ್ಷನ್ಸ್ ಇದೆ ಸರ್, ಇಲ್ಲ ಅಂತ ಹೇಳಿ ಅಟೆಂಪ್ಟ್ ಮಾಡೋ ಕೇಸ್ ಇದೆ, ಎಲ್ಲ ಇದೆ. ಬಟ್ ಅವನು ಕಲ್ಕತ್ತಾದಲ್ಲಿದ್ದಾನೆ. ಯಾರು Car ಚಾಲಕ ಅಂದ್ರೆ ಯಾರು ಅಂತ ಹೇಳ್ಬೇಕಲ್ವಾ? ಯಾರು Car ಚಾಲಕ ಅಂದ್ರೆ ಅದನ್ನ ತೇಲ್ಸಂತ ಕೆಲಸ ಪೊಲೀಸರು ಮಾಡಬಾರ್ದು. ಒನ್ ಸೈಡ್ ಇನ್ವೆಸ್ಟಿಗೇಷನ್ ನಡೀಬಾರ್ದು ಸರ್. ಯಾರು ಕಾ ತಪ್ಪು ಮಾಡಿದ್ರೆ ಅವ್ರಿಗೆ ಶಿಕ್ಷೆ ಆಗ್ಬೇಕಂತ ನಮ್ದು.
ಸರ್, ಇದ್ರ ಜೊತೆಗೆ ಸರ್ ಅವರೆಲ್ಲ ಉಲ್ಲೇಖ ಮಾಡಿದ್ದಾರೆ, ಏನ್ ಕನ್ನಡಿಗರು ನಾವು ಕನ್ನಡದವರು, ಇಲ್ಲಿ ನಿಮ್ಮನ್ನೆಲ್ಲ ಬಿಡಲ್ಲ, ಇದು ನಮಗೂ ನಮ್ಮ ಏರಿಯಾ ಅನ್ನುವಂಥ ನಿಟ್ಟಲ್ಲಿ ಹೇಳಿದ್ದಾರೆ ಅನ್ನುವಂಥ ವಿಚಾರ ಹೇಳ್ತಿರುವಂಥದ್ದು. ನೀವು ವಿಕಾಸ್ ಜೊತೆ ಮಾತಾಡಿದಾಗ ಈ ರೀತಿಯ ಚರ್ಚೆ ಅಲ್ಲಾಗಿತ್ತು ಅಂತ ಏನಾದ್ರು ಇದೆಯಾ ಸರ್?
ಸರ್, ನಿನ್ನೆ ಬೆಳಗ್ಗೆ ಆರು ಕಾಲು ಗಂಟೆಗೆ Baiyappanahalli ಲಿಮಿಟ್ಸ್ ಅಲ್ಲಿ ಈ ಗೋಪಾಲನ್ ಮಾಲ್ ಹತ್ರ ನಮ್ಮ ಹುಡುಗನ್ ಟೂ ವೀಲರ್ಗೆ ಅವ್ನ Car ಬಂದು ಟಚ್ ಮಾಡಿದ ಸರ್. ಕಾ ಸಾಮಾನ್ಯವಾಗಿ ರಸ್ತೆಯಲ್ಲಿ ಕಾರು ಟೂ ವೀಲರ್ ಸಮಸ್ಯೆ ಸರ್. ಅದು ಕೇಳಿದ್ದಕ್ಕೆ ಅವನ ಹೆಂಡತಿ ಮತ್ತು ಅವನು ಹಿಂದಿಯಲ್ಲಿ ಕೆಟ್ಟ ಕೆಟ್ಟ ಶಬ್ದದಲ್ಲಿ ಬೈತಾರೆ ಸರ್. ಅಲ್ಲಿ ಸ್ಥಳೀಕರು ಅವರೆಲ್ಲ ಕೇಳ್ತಾರೆ, ಯಾಕೆ ಆ ಥರ ಬೈತಾರೆ ಅಂತ ಕೇಳಿದ್ದಕ್ಕೆ ಅವನ ಕಾರಿಂದ ಇಳಿದು ಬಂದು ಹೆಲ್ಮೆಟ್ ಅಲ್ಲಿ ಮತ್ತು ಬೂಟ್ ಕಾಲಲ್ಲಿ ಒಬ್ಬ ನಾಯಿಗೆ ಹೊಡೆದಂಗೆ ಹೊಡಿತಾನೆ ಸರ್. ಅದರಲ್ಲಿ ಭಾಷೆ ವಿಚಾರ ಇಲ್ಲ, ಏನಿಲ್ಲ ಸರ್. ಅವನು ಸಿಂಪತಿ ಕ್ರಿಯೇಟ್ ಮಾಡೋದಕ್ಕಾಗಿ ಅವನು ಸೋಷಿಯಲ್ ಮೀಡಿಯಾದಲ್ಲಿ ಕನ್ನಡಿಗರು ಈ ಥರ ಬೈದ್ರು, ಹಿಂದಿಯವ್ರು ಈ ಥರ ಬೈದ್ರು, ಕನ್ನಡಿಗರ ಕರ್ನಾಟಕದಲ್ಲಿ ಹಿಂದಿಯವ್ರಿಗೆ ರಕ್ಷಣೆ ಇಲ್ಲ ಅನ್ನೋದಕ್ಕೆ ಎರಡು ರಾಜ್ಯಗಳ ಮಧ್ಯೆ, ಎರಡು ಭಾಷೆಗಳ ಮಧ್ಯೆ ದ್ವೇಷ ಮತ್ತು ಬೆಂಕಿ ಹಚ್ಚೋ ಕೆಲಸ Wing Commander ಮಾಡ್ತಾನೆ ಸರ್. ಇದು ಇದನ್ನೆಲ್ಲ ಮರೆಮಾಚಿ ಸಂಜೆ ಐದು ಐದುವರೆಗೆ ಏನು video foot C C C footage viral ಆಗುತ್ತೋ ಅದುವರೆಗೂ ಸತ್ಯಾಸತ್ಯ ಯಾರಿಗೂ ಗೊತ್ತಿರಲ್ಲ ಸರ್. ಮೂರು ಗಂಟೆಗೆ ಪೊಲೀಸರು ಎಫ್ I R register ಮಾಡೋಕ್ಕೆ ಮುಂಚೆ ಆ ಕೂದಲು ಹೇಳ್ತಾರೆ, ಒಂದು ಐನೂರು ಮೀಟ್ರಲ್ಲಿ ಸರ್ police ಸ್ಟೇಷನ್ಗೂ ನಡೆದಿದ್ದ ಸ್ಥಳಕ್ಕೆ ಐನೂರು ಮೀಟ್ರ್ ಅಲ್ಲಿ ಹೋಗಿ ಇವ್ರು ಚೆಕ್ ಮಾಡಿ, ಸಿ ಸಿ ಕ್ಯಾಮ್ರಾ ಚೆಕ್ ಮಾಡಿ, ಆ ಸ್ಥಳೀಕರನ್ನ ಎನ್ಕ್ವೈರಿ ಮಾಡಿದೆ ಸತ್ಯಾಸತ್ಯ ಗೊತ್ತಾಯ್ತು. ಪೊಲೀಸರು ಏನೂ ಮಾಡೋದಿಲ್ಲ. ಎ ಸಿ ಪಿ ಬರ್ತಾರೆ, ಡಿ ಸಿ ಪಿ ಬರ್ತಾರೆ, ಆ Wing Commander ಅಂತ I A S officer, ದೊಡ್ಡ ದೊಡ್ಡ ಆಫೀಸರ್ ಬರ್ತಾರೆ. ಅವ್ರ ಮಾತು ಒತ್ತಡದಿಂದ ಈ ಕೇಸ್ ರಿಜಿಸ್ಟರ್ ಮಾಡ್ತಾರೆ ಸರ್. ನಮ್ಮ C C camera photo viral ಆಗದೆ ಹೋದ್ರೆ ನಮ್ಮ ವ್ಯಕ್ತಿಯ ಕ್ಲೈಂಟ್ಗೆ ರಕ್ಷಣೆ ಸಿಗ್ತಾ ಇರಲಿಲ್ಲ ಸರ್.
ಈಗ ಸರ್, ಪ್ರಮುಖವಾಗಿ ಈಗ ನೀವು ಹಾಕಿರುವಂತ ಒಂದು ಕೇಸ್ ಏನಿದೆ, ಆ ಕೇಸ್ ಯಾವ ರೀತಿ ಎಫೆಕ್ಟ್ ಆಗುತ್ತೆ, ಯಾವೆಲ್ಲ ಸೆಕ್ಷನ್ಗಳೆಲ್ಲ ನೀವು ಆಡ್ ಮಾಡಿದ್ದೀರಾ, ಅದು ಯಾವ ರೀತಿಯಾದಂಥ ಮುಂದಿನ ಬೆಳವಣಿಗೆ ಕಾರಣ ಆಗುತ್ತೆ?
ಆ ವಿಡಿಯೋದಲ್ಲಿ ಆ ವ್ಯಕ್ತಿನ ಈಗ ಈ ತರ ಕು- ಕುತ್ತಿಗೆ ಇಸ್ಕೋತ ಪ್ರಯತ್ನ ಮಾಡೋದಿದೆ ಸರ್. ಅದು ಅಟೆಂಪ್ಟ್ ಮಾಡ್ರು, ಅಟೆಂಪ್ಟ್ ಮಾಡ್ರಿಗೆ ಕಂಪ್ಲೇಂಟ್ ಕೊಟ್ಟಿದ್ವಿ. One nought nine B N S ಅಲ್ಲಿ ಹಾಕಿದ್ದಾರೆ ಸರ್. ಅದನ್ನ ಅಟೆಂಪ್ಟ್ ಮಾಡ್ರ ಕೇಸ್ ಇದ್ದಾಗ ಅವನ್ನ ಕಲ್ಕೋತಾ ಇಲ್ರ Wing Commander ಯಾರು ಸರ್? ಈ ನೆಲದಲ್ಲಿ ನ್ಯಾಯ ಎಲ್ರಿಗೂ ಒಬ್ಬೇ, ಕಾನೂನು ಎಲ್ರಿಗೂ ಒಂದೇ ಸರ್. ಅವನ್ನ ಕರ್ಕೊಂಡ್ ಬರ್ಬೇಕು, ಅರೆಸ್ಟ್ ಮಾಡಬೇಕು, ಅರೆಸ್ಟ್ ಪ್ರೊಸೀಡಿಂಗ್ ನಡೆಸ್ಬೇಕು ಸರ್.
ಇದಿಷ್ಟು ಕೂಡ ಆ, ಏನ್ ಆ, ವಿನ್ ಆ, ವಕೀಲರ ಮಾತು. ಕ್ಯಾಮ್ರಾ ಪರ್ಸನ್ ರವಿ ಜೊತೆ ಜಗದೀಶ್, ಟಿವಿ ನೈನ್, Bengaluru.